ಜನ ಹುಡುಕುತ್ತಾ ಹೋದರೂ ಐಟಂ ಸಿಗುತ್ತಿಲ್ಲವಂತೆ, ಆ ತರಹದ ರಶ್. ಈ ಕ್ರೇಜ್ ನೋಡಿದಾಗಲೇ ಅನಿಸಿದ್ದು ಡಿ ಬಾಸ್ ಸಂಪಾದಿಸಿದ್ದು ಸಾಮಾನ್ಯ ಅಭಿಮಾನಿ ವರ್ಗವನ್ನು ಅಲ್ಲ, ಬದಲಾಗಿ ಎಂತಹ ಸನ್ನಿವೇಶದಲ್ಲಿಯೂ ಜೊತೆ ನಿಲ್ಲುವ ಬೃಹತ್ ಕೋಟೆಯಾಗಿದೆ. ವೀಕ್ಷಕರೇ, ಈ ವಿಡಿಯೋ ಮಾಡಲು ಪ್ರೇರಣೆ ಏನ್ ಗೊತ್ತಾ? ವೀಕ್ಷಕರೇ, Asapa Times ಸ್ವಾಗತ. ನಾಡ ಹಬ್ಬ ದಸರಾ ಉತ್ಸವದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಳಿಯ ಅಂದ್ರೆ ಸಹೋದರಿಯ ಮಗ ನಾನ್ ವೆಜ್ ಹೋಟೆಲ್ ಇಟ್ಟಿದ್ದು ಸದ್ಯದ ಟ್ರೆಂಡಿಂಗ್ ಸುದ್ದಿ. ಒಬ್ಬ ವ್ಯಕ್ತಿಯನ್ನು, ಅದರಲ್ಲಿಯೂ ಒಬ್ಬ ಸಿನಿಮಾ ನಟನನ್ನು ಈ ಪರಿ ಬ್ಲೈಂಡ್ ಆಗಿ ಆರಾಧಿಸುವ ಜನ ಇದ್ದಾರಾ ಅಂತ ಅಚ್ಚರಿಯಾಗುತ್ತಿದೆ. ನಾನು ಈ ಮಾತು ಹೇಳಲು ಕಾರಣವಿದೆ, ಏನು ಗೊತ್ತಾ? ಅದು ನೆಮ್ಮದಿಯಾಗಿ ಊಟ ಮಾಡಿ ಎನ್ನುವ ಹೋಟೆಲ್. ವೀಕ್ಷಕರೇ, ರೇಣುಕಾ ಸ್ವಾಮಿ ಕೊಲೆ ಕೇಸ್ ಪಕ್ಕಕ್ಕಿಟ್ಟು ನೋಡುವುದಾದರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಆರಡಿ ಕಟೌಟ್, ಸ್ಫುರದ್ರೂಪಿ ಕಟುಮಸ್ತಾದ ಮೈಕಟ್ಟು, ಒಂದು ಸಿನಿಮಾಗೆ ಹೀರೋ ಆಗಲು ಬೇಕಿರುವ ಎಲ್ಲಾ ಕ್ವಾಲಿಟಿ ಅವರಲ್ಲಿದೆ. ಕೆಲವೊಮ್ಮೆ ಅವರ ನೇರ ಮಾತುಗಳು ವಿವಾದವಾಗಿದ್ದು ಇದೆ. ಆದರೆ ಕನ್ನಡ ನ್ಯೂಸ್ ಚಾನೆಲ್ಗಳು ಬೇರೆ ಯಾವ ನಟರನ್ನು ಟಾರ್ಗೆಟ್ ಮಾಡದಷ್ಟು ಇವರನ್ನು ಟಾರ್ಗೆಟ್ ಮಾಡಲು ಕಾರಣ ಅವರ ನೇರ ಮಾತು ಅನ್ನಬಹುದು. ವೀಕ್ಷಕರೇ, ದರ್ಶನ್ ಯಾಕೆ ಕೆಲವೊಮ್ಮೆ ಅಷ್ಟೊಂದು ನಿಷ್ಠುರವಾಗಿ ಮಾತನಾಡುತ್ತಾರೆ ಗೊತ್ತಾ? ಚಿಕ್ಕದಾಗಿ ವಿವರಿಸುವೆ ಕೇಳಿ. ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ ಸುಲ್ತಾನ ದರ್ಶನ್ ಒಂದು ಕಾಲದಲ್ಲಿ ಬಹಳಷ್ಟು ಅವಮಾನ ನೋವುಗಳನ್ನು ಅನುಭವಿಸಿ ಈ ಮಟ್ಟಕ್ಕೆ ಬಂದವರು. ಆಶ್ಚರ್ಯ ಆಗಬಹುದು ಅಲ್ವಾ? ಕನ್ನಡದ ಹೆಸರಾಂತ ಖಳನಾಯಕ ನಟನೊಬ್ಬನ ಮಗ ಅಷ್ಟೊಂದು ಕಷ್ಟಗಳು ಅನುಭವಿಸಿದಾನ ಅಂತ. ಹೌದು, ಹೇಮಂತ್ ಕುಮಾರ್ ಆಗಿದ್ದ ಈಗಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ತಂದೆ ಶ್ರೀನಿವಾಸ್ ತೂಗುದೀಪ್ ರವರು ಸಾವಿರದ ಒಂಬೈನೂರ ತೊಂಬತ್ತೈದು ಅಕ್ಟೋಬರ್ ಹದಿನಾರರಂದು ಮರಣ ಹೊಂದುವಾಗ ದರ್ಶನ್ಗೆ ಕೇವಲ ಹದಿನೆಂಟು ವರ್ಷ ವಯಸ್ಸು. ಅಲ್ಲಿಯವರೆಗೆ ಕಷ್ಟ ಅಂದರೆ ಏನು ಅಂತ ಗೊತ್ತಿಲ್ಲದೆ ಬೆಳೆದಿದ್ದ ಹೇಮಂತ್ ಕುಮಾರಿಗೆ ತಂದೆಯ ಮರಣದೊಂದಿಗೆ ಬದುಕಿನ ಚಿತ್ರಣವೇ ಬದಲಾಗಿ ಹೋಗಿತ್ತು. ತಂದೆ ಬದುಕಿದ್ದಾಗ, ಜೇಬಲ್ಲಿ ದುಡ್ಡಿದ್ದಾಗ ಯಾರನ್ನು ಆಪ್ತರು ಆತ್ಮೀಯರು ಅಂತ ಭಾವಿಸಿದರೋ ಅವರೆಲ್ಲ ದರ್ಶನಿಂದ ಮೆಲ್ಲನೆ ದೂರವಾಗತೊಡಗಿದರು. ಬಹುಶಃ ತಂದೆ ಬದುಕಿದ್ದರೆ ಒಂದು ಒಳ್ಳೆಯ ಸಿನಿಮಾದ ಮೂಲಕ ಹೀರೋ ಆಗಿ ಲಾಂಚ್ ಆಗಬೇಕಿದ್ದ ಹುಡುಗ ಮನೆಯ ಜವಾಬ್ದಾರಿ ಹೊತ್ತು ಸಿನಿಮಾ ಥಿಯೇಟರ್ಗಳಲ್ಲಿ ಚಿತ್ರೀಕರಣ ವೇಳೆಯಲ್ಲಿ ಲೈಟ್ ಬಾಯ್ ಆಗಿ ಕೆಲಸ ಮಾಡತೊಡಗಿದರು. ಒಮ್ಮೆ ಆಲೋಚನೆ ಮಾಡಿ, ತಂದೆ ಬದುಕಿದ್ದಾಗ ರಾಜಕುಮಾರನಂತೆ ಇದ್ದ ದರ್ಶನ್ ತಂದೆಯ ಮರಣ ನಂತರ ಪ್ರೀತಿ ಗೌರವದಿಂದ ಮಾತನಾಡುತ್ತಿದ್ದ ಜನ ಕೇವಲವಾಗಿ ನೋಡಿದಾಗ ಹೇಗೆ ಅನ್ನಿಸಿರಬಹುದು? ಮನಸ್ಸಿನಲ್ಲಿ ಈ ಸಮಾಜದ ಬಗ್ಗೆ ಎಷ್ಟೊಂದು ದ್ವೇಷ ಹುಟ್ಟಿರಬಹುದು ಅಲ್ವಾ? ಲೈಟ್ ಬಾಯ್ ಆಗಿ ಕ್ಯಾಮರಾಮ್ಯಾನ್ಗೆ ಅಸಿಸ್ಟೆಂಟ್ ಆಗಿ ತೊಂಬತ್ತು ರೂಪಾಯಿಗೆ ದುಡಿಮೆ ಶುರುವಿಟ್ಟು ಸಿನಿಮಾಗಳಲ್ಲಿ ಚಿಕ್ಕ ಪುಟ್ಟ ವಿಲನ್ ಪಾತ್ರಗಳು ಮಾಡುತ್ತಾ ಸಿಕ್ಕ ಅವಕಾಶವನ್ನು ಬಳಸಿಕೊಂಡು ತನ್ನ ಸಮಯಕ್ಕಾಗಿ ಕಾದು ಕುಳಿತ ಗಾಯಗೊಂಡ ಹುಲಿಯಂತಿದ್ದ ದರ್ಶನ್ ಮೆಜೆಸ್ಟಿಕ್ ಸಿನಿಮಾದ ಮೂಲಕ ಪೂರ್ಣ ಪ್ರಮಾಣದ ಹೀರೋ ಆಗಿ ಬೆಳ್ಳಿ ಪರದೆ ಮೇಲೆ ಮಿಂಚಿದ್ದರು. ತನ್ನ ನಟನಾ ಕೌಶಲ್ಯದಿಂದ ಜನರ ಮೆಚ್ಚುಗೆಯನ್ನು ಪಡೆದು ಇವತ್ತು ಕನ್ನಡ ನಿರ್ಮಾಪಕರ ಪಾಲಿನ ಚಿನ್ನದ ಮೊಟ್ಟೆ ಇಡುವ ಕೋಳಿಯಾಗಿ ಬೆಳೆದಿದ್ದು ಯಾರಿಗೂ ಬಕೆಟ್ ಹಿಡಿದಾಗಲಿ ಯಾರದೋ ಹೆಸರಿನಿಂದಾಗಲಿ ಅಲ್ಲ, ಬದಲಾಗಿ ಸ್ವಂತ ಪ್ರತಿಭೆಯಿಂದಾಗಿದೆ.
ಬಹುಶಃ ಅದರಿಂದಲೇ ಏನೋ ದರ್ಶನ್ ಎದುರು ಯಾರಾದರೂ ಅಹಂಕಾರದಿಂದ ವರ್ತಿಸಿದರೆ ಅದೇ ಧಾಟಿಯಲ್ಲಿ ಉತ್ತರಿಸುತ್ತಾರೆ. ಈ ಕಾರಣದಿಂದಲೇ ಕನ್ನಡದ ನ್ಯೂಸ್ ಚಾನೆಲ್ಗಳಿಗೂ ದರ್ಶನ್ಗೂ ಆಗಿ ಬರಲ್ಲ. ವೀಕ್ಷಕರೇ, ಇನ್ನು ದರ್ಶನ್ಗೆ ಇರುವ ಫ್ಯಾನ್ ಬೇಸ್ ನೋಡಿದರೆ ಬಹುತೇಕ ಸ್ವಾಭಿಮಾನಿ ಬಡ ಮಧ್ಯಮ ವರ್ಗದ ಜನರು. ಹಲವಾರು ಜನರು ದರ್ಶನ್ ಮುಗ್ಧತೆಯನ್ನು ತಮ್ಮ ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಅವರನ್ನು ಹಳ್ಳಕ್ಕೆ ನೂಕಿ ಈಗ ಇನ್ನೊಬ್ಬರ ಬಾಲವನ್ನು ಹಿಡಿದುಕೊಂಡಿದ್ದಾರೆ. ಬಹುಶಃ ಈ ಆರೇಳು ತಿಂಗಳುಗಳಿಂದ ದರ್ಶನ್ಗೆ ತಮ್ಮವರು ಯಾರು ಅನ್ನೋದು ಅರಿವಾಗಿರಬಹುದು. ಇನ್ನು ಅಭಿಮಾನಿಗಳ ವಿಚಾರಕ್ಕೆ ಬರುವುದಾದರೆ, ಜಸ್ಟ್ ದಸರಾದಲ್ಲಿ ದರ್ಶನ್ ಅಳಿಯನ ಹೋಟೆಲ್ ನೋಡಿದರೆ ಸಾಕು, ಜನ ನೂಕು ನುಗ್ಗಲು. ದರ್ಶನ್ ಅಳಿಯ ಹೋಟೆಲ್ ಇಟ್ಟಿದ್ದಾರೆ ಅನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿದ್ದೇ ತಡ. ಅವರೇಜ್ ಆಗಿ ನಡೆಯುತ್ತಿದ್ದ ವ್ಯಾಪಾರ ಧೂಳೆಬ್ಬಿಸುತ್ತಿದೆ. ದಿನವೊಂದಕ್ಕೆ ಲಕ್ಷಾಂತರ ರೂಪಾಯಿ ವಹಿವಾಟು ನಡೆಯುವುದು ಅಂತೂ ಖಂಡಿತ. ಯಾಕೆಂದರೆ ಜನ ಹುಡುಕುತ್ತಾ ಹೋದರೂ ಐಟಂ ಸಿಗುತ್ತಿಲ್ಲವಂತೆ. ಆ ತರಹದ ರಶ್. ಈ ಕ್ರೇಜ್ ನೋಡಿದಾಗಲೇ ಅನಿಸಿದ್ದು ಡಿ ಬಾಸ್ ಸಂಪಾದಿಸಿದ್ದು ಸಾಮಾನ್ಯ ಅಭಿಮಾನಿ ವರ್ಗವನ್ನು ಅಲ್ಲ, ಬದಲಾಗಿ ಎಂತಹ ಸನ್ನಿವೇಶದಲ್ಲಿಯೂ ಜೊತೆ ನಿಲ್ಲುವ ಬೃಹತ್ ಕೋಟೆಯಾಗಿದೆ. ವೀಕ್ಷಕರೇ, ಈ ವಿಡಿಯೋ ಮಾಡಲು ಪ್ರೇರಣೆ ಏನ್ ಗೊತ್ತಾ? ದಸರಾ ಕಾರ್ಯಕ್ರಮದಲ್ಲಿ ಒಬ್ಬ ಹೇಳುವುದು ಕಾಣಿಸಿತು, ಸರ್ ಡಿ ಬಾಸ್ ಅಳಿಯನ ಹೋಟೆಲ್ ಅಂತ ಹುಡುಕುತ್ತಾ ಬಂದೆವು, ಆದ್ರೆ ಇಲ್ಲಿ ಕಬಾಬ್ ಬಿಟ್ಟರೆ ಏನು ಉಳಿದಿಲ್ಲ, ಎಲ್ಲವೂ ಖಾಲಿಯಾಗಿದೆ ಅಂತ. ರೇಣುಕಾ ಸ್ವಾಮಿ ವಿಚಾರದಲ್ಲಿ ಕಾನೂನು ಕೈಗೆತ್ತಿಕೊಂಡಿರುವುದು ತಪ್ಪು. ಹಾಗಂತ ರೇಣುಕಾ ಸ್ವಾಮಿ ಅಮಾಯಕನಲ್ಲ, ಆದರೆ ಕೊಲ್ಲುವ ಮಟ್ಟಕ್ಕೆ ಹೋಗಬಾರದಿತ್ತು. ಈ ಒಂದು ಕೆಟ್ಟ ಗಳಿಗೆ ಹೊರತುಪಡಿಸಿದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಭಿಮಾನಿಗಳ ವಿಚಾರದಲ್ಲಿ ದರ್ಶನ್ ತುಂಬಾನೇ ಅದೃಷ್ಟವಂತರು. ಬಹುಶಃ ಅದಕ್ಕೆ ದರ್ಶನ್ ಯಾವತ್ತೂ ತಮ್ಮ ಅಭಿಮಾನಿಗಳನ್ನು ಸೆಲೆಬ್ರಿಟೀಸ್ ಅಂತ ಕರೆಯುವುದು, ಅವರ ಇಷ್ಟಕ್ಕೆ ತಕ್ಕಂತೆ ಇರುವುದು.
ಮನೆ ಊಟ ಮಾಡ್ದಂಗೆ ಇದೆ. ಹೊರಗಡೆ ತಿನ್ನೋದ್ಕಿಂತ ಇಲ್ಲಿ ತುಂಬಾನೇ ಚೆನ್ನಾಗಿದೆ. ನಂಗಂತೂ ತುಂಬಾ ಇಷ್ಟ ಆಯ್ತು. ನೀವು ಬಂದು ಟ್ರೈ ಮಾಡ್ಬೋದು. ದಯವಿಟ್ಟು ಬಂದು ಟ್ರೈ ಮಾಡಿ.
ನೆಮ್ಮದಿಯಾಗಿ ಊಟ ಮಾಡಿ.